ಹಿಂಗೆ ನಾಲ್ಕು ಜನ ಬುದ್ಧಿವಂತರು, ಬಹಳ ಬುದ್ಧಿವಂತರು. ಪಾಂಡವಪುರದಲ್ಲೆಲ್ಲೂ ಕೆಲಸ ಇಲ್ಲ ಕಲ, ಸರಿಯಾಗಿ ಸಂಬಳ ಕೊಡೋದಿಲ್ಲ, ಇಲ್ಲಿ ಕೂಲಿ ಎಟ್ಕೋದಿಲ್ಲ ಅಂದ್ಬಿಟ್ಟು ಬೆಂಗಳೂರಿಗೆ ಹೊಂಟೋದ್ರಂತೆ. ಯಾತ್ಗೆ? ಕೆಲ್ಸಕ್ಕೆ ಬೆಂಗಳೂರಿಗೆ ಹೊಂಟೋಗ್ಬಿಟ್ರಂತೆ. ಹೋಗುವಾಗ ಒಬ್ಬ ಐದನ್ನ ಬಿಕ್ಲೈದನ್ ಕರ್ಕೊಂಡೋಗ್ರೆ ಜೊತೆಲಿ. ಆ ಎಂತ ಬಿಕ್ಲೈದ ಅಂದ್ರೆ ಒಂದ್ ಮಾತಾಡ್ಬೇಕು ಅಂದ್ರೆ ಮೂರ್ ಕೋಳಿ ಒಮ್ಮೆಕೆ ಕೂಗ್ಬೇಕು ಅಂತ ಬಿಕ್ಲ ಅವನು. ಇದ್ಯಾಕ್ಲ ರಾಮ ಊಟ ಆಯ್ತಾ ಅಂತ ನಾವಂದ್ರೆ ಅವನಂತಿದ್, ಈ ಇದ್ಯಾಕ್ಲ ರಾಮ ಊಟ ಆಯ್ತಾ ಅಂತಿದ್ದ ಅವನು. ಅಂತ ಬಿಕ್ಲೈದನ್ ಜೊತೆಲಿ ಕರ್ಕೊಂಡೋಗೋರೆ. ಶನಿವಾರ ದಿನ ಹೊಂಟೋಗೋರೆ ಕೆಲಸ ತಕೊಳಮ ಅಂತ. ಹೋಗಿ ಒಂದ್ ದೊಡ್ಡ ಫ್ಯಾಕ್ಟ್ರಿಲಿ ನಿಂತವ್ರೆ. ಏನು ಜನ ಎಲ್ಲ ಚಿಕ್ಕಿರ್ ನಿಂತವ್ರೆ. ಆ ಮ್ಯಾನೇಜರ್ ಬಂದು ಹೇಳ್ದ, ನೋಡ್ರಪ್ಪ ಇವತ್ತು ನಮ್ ದೊಡ್ಡ ಸಾಹೇಬ್ರು ಬಂದಿಲ್ಲ, ಎಲ್ಲ ಸೋಮವಾರ ಬಂದ್ಬಿಡಿ ಒಂಬತ್ತು ಗಂಟೆಗೆ ಹೋಗ್ರಿ ಅಂತ ಕಳಿಸ್ಬಿಟ್ರು. ಇವನೇನ್ ಮಾಡ್ದ, ಒಬ್ಬ ಬುದ್ಧಿವಂತ ನಿನ್ನಂತವ್ನ ಏನ್ ಮಾಡ್ದ, ಲೋ ಇನ್ನು ಮಂಡ್ಯಕ್ಕೆ ಹೋಗಿ ಮಂಡ್ಯದಿಂದ ತಿರ್ಗಾ ಸೋಮವಾರ ಬರೋಕಾದ ಬಸ್ ಚಾರ್ಜ್ ಹಾಕೊಂಡು ಅದೇ ದುಡ್ಡಿಗೆ ಇಲ್ಲೇ ಎಲ್ಲಾರು ಒಂದ್ ಹೋಟ್ಲಲ್ಲಿ ರೂಮ್ ಮಾಡ್ಕೊಂಡಿದ್ದು, ಮ್ಯಾಲೆ ಬಿಲ್ಡಿಂಗ್ ಮೇಲೆ ಹೋಟ್ಲ್ ರೂಮ್ ಎಲ್ಲ ನೋಡ್ಕೊಂಡು ನಾವು ಬೆಂಗಳೂರೆಲ್ಲ ನೋಡ್ಕೊಂಡು ಸೋಮವಾರ ಹೊತ್ತಂತೆ ಕೆಲಸ ತಕ ಹೊಂಟಮ್ಮ ಕರ್ಲಾ ಅಂತ ಆಯ್ತು ಅಂದ್ಬಿಡುತ್ತೆ. ಹೋದ್ರು ಒಂದ್ ಹೋಟ್ಲ್ ಹತ್ರ ಹೋಗಿ ನಿಂತ್ಕೊಂಡ್ರು. ಏನ್ ಇಪ್ಪತ್ತೈದು ಅಂತಸ್ತಿ ಹೋಟ್ಲದು. ಇವ್ರು ಹೋಗಿ ಕೇಳ್ತಾವ್ರೆ, ಸ್ವಾಮಿ ಕೊನೆ ಮಾಡಿಲಿ ನಮಗೆ ಮ್ಯಾಲ್ಗಡೆ ಮಾಡಿಲಿ ಕೊನೆ ರೂಮ್ ಕೊಟ್ಬಿಡಿ ಅಂತವ್ರೆ. ಏನೋ ಮುಂಡತ್ತೇವೆ ನಿಮ್ಗೆ ತಲಗಿಲ್ ಕೆಟ್ಟೋಗಿದ್ದದ್ರಲ್ಲ, ಅಲ್ಲಿ ಗಂಟೆ ಕೇಳ್ತಾ ಇದ್ರಲ್ಲ ಯಾಕೆ ಅಂದ್ರು, ನಾವು ಮ್ಯಾಲ್ ನಿಂತ್ಕೊಂಡ್ ಬೆಂಗಳೂರು ನೋಡ್ಬೇಕು ಸ್ವಾಮಿ ಅಂದ್ರು. ಆಯ್ತು ಅಂತ ಕೊಟ್ಬಿಟ್ರು ರೂಮ. ಏನು ಲಿಫ್ಟ್ ಹತ್ತಿ ಮ್ಯಾಕ್ ಹೋಗುವಾಗ ಐಕ್ಳು ಹೇಳ್ತಾವ್ರೆ, ಬಡ್ಡಿ ಐಕ್ಳು ನೋಡ್ಲ ನಮ್ಮೂರವ್ರು ಏನಾರ ನೋಡ್ಬಿಟ್ರೆ ಹಂಗೆ ಏನು ಏರೋಪ್ಲೇನ್ ಹೋದಂಗ್ ಹೋಯ್ತಾದಲ್ಲ ಮ್ಯಾಕ್ ಹೋಗಿ, ಆ ಸ್ವರ್ಗ ಸ್ವರ್ಗಕ್ಕೆ ಹೋದಂಗ್ ಹೋಯ್ತಾದಲ್ಲ ಅಂತಂದ್ರು. ಆ ಪಕ್ಕ ಇದ್ದವನೊಬ್ಬ ಅಂದ, ಏನಾರ ಲಿಫ್ಟ್ ಏನಾರ ಕೆಟ್ಟೋಗ್ ಚೈನ್ ಕಿತ್ಕಿತ್ತು ಅಂದ್ರೆ ನಿಜವಾಗ್ಲೂ ಸ್ವರ್ಗಕ್ಕೆ ಹೋಗುದು ನಾವು ಅಂತ. ರೂಮ್ಗೆ ಹೋದ್ರು, ಕೈ ಕಾಲ್ ಮಕ್ಕ ತೊಳ್ಕಂದ್ರು, ಎಲ್ಲ ಆಯ್ತು. ನಮ್ಮ ಅಪ್ಪಾಜಿ ಅಂತ ಒಬ್ಬ ಧರ್ಮರಾಯ ಒಬ್ಬ ಇದ್ದ, ಅವನು ಹೇಳ್ದ, ನಡ್ಲಾ ಬೆಂಗಳೂರು ಬರೋದ್ ಬಂದಿವಿ, ಇಲ್ಲೆಲ್ಲೋ ರಾಗಿ ಪಾರ್ಕು, ಭತ್ತದ ಪಾರ್ಕು, ಕಬ್ಬನ್ ಪಾರ್ಕು ಎಲ್ಲ ಬೆಳೆದಿದ್ದಾರಂತೆ, ನೋಡ್ಕೊ ಬರಮ್ಮ ನಡ್ಲಾ ಅಂದವ್ರೆ. ನೋಡಿ, ಕಬ್ಬನ್ ಪಾರ್ಕ್ ಅಂದ್ರೆ ಅದು ಕಬ್ಬನ್ ಅನ್ನೋದು ಒಬ್ಬ ವ್ಯಕ್ತಿ ಹೆಸರು, ಅದು ಎಷ್ಟೋ ಐಕ್ಳು ಗೊತ್ತಿಲ್ಲ. ಕಬ್ಬನ್ ಪಾರ್ಕ್ ಅಂದ್ರೆ ಕಬ್ಬನೇ ಬೆಳೆದೇವೆ ಅಂತ ತಿಳ್ಕೊಬಿಟ್ಟವ್ರೆ. ಇವ್ರೇನ್ ಮಾಡಿದ್ರು, ಲಿಫ್ಟ್ ಅಲ್ಲಿ ಇಳಿದು ಹೋಗ್ಬಿಟ್ಟದ್ದೆ. ವಾತರಿನ್ ಸಂದ್ ಗಂಟ ಸುತ್ತಿ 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 ಈ ಉಗಾದಿ ಹಬ್ಬದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಲಿ ಕಡುಬು ಅಲ್ಗಿಂಚ್ಕೊಳ್ಳೋದಿಲ್ವಾ, ಹಂಗ ಐದು ಗಂಟೆಲಿ ಬಂದು ಸಂಜೆ ಐದು ಗಂಟೆಲಿ ಹೋಟ್ಲು ಮುಂಚಾರ ಕೂತ್ಕೊಬಿಟ್ಟವ್ರೆ. ಆ ಹೋಟ್ಲವರು ಬೋರ್ಡ್ ಹಾಕವ್ರೆ, ಏನಂತ, ದಯಮಾಡಿ ಲಿಫ್ಟ್ ಕೆಟ್ಟೋಗದೆ ಮೆಟ್ಲೆ ಹತ್ಬೇಕು ಅಂತವ್ರೆ. ಏನ್ ಇವ್ರಿಗೆ ಜೀವ ಬಾಯಿಗೆ ಬಂದಂಗ ಆಗೋಗದೆ. ಏನ್ ಮನೆಗಳಾಗೋರಿಗೆ ಇಪ್ಪತ್ತೈದು ಅಂತಸ್ತು ಹತ್ತೋದ್ಕಿನ್ ಹೊಸಿ ಹೊತ್ತ ಅಂತ ಕೈ ಕಾಲು ಯಾತ್ಕಾದವು. ಆಗ ಒಬ್ರು ಏನ್ ಮಾಡಿದ್ರಲ್ಲೋ, ನಾಲ್ಕು ಮೆಟ್ಲು ಹತ್ತಿದ್ದಂಗೆ ಒಬ್ಬೊಬ್ರು ಕಾಮಿಡಿಯ ತಮಾಷೆ ಮಾಡ್ಕೊಂಡು ಹತ್ಬಿಡ್ ಮಕ್ಕರ್ಲ. ಆಗ ನಗ್ತಾ ನಗ್ತಾ ಗೊತ್ತಾಗುದಿಲ್ಲ ಹತ್ಬಿಡುಮ ಅಂದವ್ರೆ. ಹಾ ಆಯ್ತು ಅಂತ ಒಪ್ಕೊಂಡವ್ರೆ. ಸರಿ ಶುರು ಮಾಡವ್ರೆ. ನಾಲ್ಕು ಮೆಟ್ಲು ಹತ್ತವ್ರೆ, ಆಗ್ಲೇ ಬಿಕ್ಲ ಶುರು ಮಾಡ್ದ. ಲೋ ರಾಮೇಶ ಅಂದ. ಅಯ್ಯೋ ಮಂಗ್ ಬಡತದೆ, ನಿನ್ ಬಾಯಲ್ಲಿ ಕತೆ ಕೇಳಿದ್ರೆ ಏನ್ ಚಂದು, ನೀನು ಹೇಳೋದಕ್ಕೆ ಕತೆಯ ಮುಗ್ದೋಯ್ತು ಎಲ್ಲ ಕತೆ, ಬೇಡ ಬಲ ಅಂತ ತಲೆ ಮೇಲೆ ಹೊಡ್ಕ ಹೊಡ್ಕ ಕರ್ಕೊಂಡೋದ್ರು. ಹದಿನೈದೇ ಅಂತಸ್ತು ಹೋದ್ರು, ತಿರುಗಿ ಶುರು ಮಾಡ್ದ, ಅರೋ ರಮೇಶ ಬಡ್ಡೆ ನನ್ನ ಮಾತ ಕೆ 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 ಕೇಳು ಅಂದ. ನಿನ್ ಮಾತೇನು ಕೇಳೋದು ಬಡತದೆ ಅಂದ್ಬಿಟ್ಟು ತಲೆ ತಲೆ ಮೇಲೆ ಹೊಡ್ಕ ಹೊಡ್ಕ ಮ್ಯಾಕ್ ಮುನ ಕರ್ಕೊಂಡೋದ್ರು. ಏನ್ ಇಪ್ಪತ್ತೈದನೇ ಅಂತಸ್ತಿಗೆ ಹೋಗಿ ಕೈ ಕಾಲು ಸೋತ್ಕೊಂಡು ಸುಸ್ತಾಗಿ ಹತ್ತೋಗಬ ಇತ್ತೋಗಬ ಇದೋದ್ಮೇಲೆ ಯಾರೊಬ್ಬ ಇಂಥ ಪುಣ್ಯಾತ್ಮ ಹೇಳದ್ನಂತೆ, ಆ ಬಿಕ್ಕಲು ಬಡ್ಡಿದು ಕೆಳಗಿಂದ ಕ್ಯಾ ಖ್ಯಾ ಖ್ಯಾ ಅಂತಿತ್ತು, ಅದು ಯಾವ ಕತೆ ಹೇಳೋದು ಹೇಳ್ಬಿಡಿ ಬಿಟ್ಬಿಡ್ರಲ್ಲ ಅಂದವ್ರೆ. ಆಗ ಹೇಳ ಕತೆ ಅಂದವ್ರೆ. ಆಗ ಶುರು ಮಾಡೋನೆ ಬ ಬ ಬ ಬ ಬ ಬ ಬಡ್ಡೇಕ್ಲಿಯಾ ರೂಮನ್ ಕಿ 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 ಕೆ ಕೆಳಗೆ ಬಿಟ್ಟಿವ್ನಿ ಅಂದಂತ ಅವನು. ಆಗ ಅಂದ್ರಂತೆ ಹೋಗ್ ತರೋಗ್ಲ ಅಂದ್ರಂತೆ, ಈ ಎಲ್ಲ ಇಳಿರಿ ಅಂದಂತ ಅವನು. ಕೆಳಗತ್ತುವಾಗ್ಲೇ ಒಂದ್ ಮಾತು ಕೇಳಿದ್ರೆ ಆ ಬಿಕ್ಕಲ್ ಮಾತು ಒಬ್ಬನ್ ಕೇಳಿ, ಅದಕ್ಕೆ ಹೇಳೋದು ಅವ್ವ ಮನೇಲಿ ಐದ್ ಜನ ಇದ್ರೆ ಐದ್ ಜನ ಬುದ್ಧಿವಂತರು ಇರಲ್ಲ, ಯಾರಾದ್ರೂ ಒಬ್ರು ದಡ್ಡಿರ್ತಾರೆ, ಅವ್ರನ್ನೂ ಮನ್ಸಿಗೆ ನಾವು ಸಮ ಸಮವಾಗಿ ತಕೊಳ್ಬೇಕು, ಅವ್ರನ್ನೂ ಪ್ರೀತಿಯಿಂದ ತಕೊಳ್ಬೇಕು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ ಬಂಧುಗಳೇ. ಯಾಕೆಂದ್ರೆ ಇಂಥ ಒಳ್ಳೊಳ್ಳೆ ಕತೆಗಳನ್ನ ಮಕ್ಕಳಿಗೆ ಹೇಳ್ಕೊಡಿ. ಇವತ್ತು ಕತೆಗಳನ್ನ ಹೇಳುವಂತ ಪ್ರಮೇ ಪ್ರತೀತಿ ಕಡಿಮೆ ಆಗ್ತಾ ಇದೆ. ಅವಾಗ ಹೇಳ್ತಿದ್ರು ಒಂದ್ ಕಾಲದಲ್ಲಿ ರಾಜ ಇದ್ನಂತೆ, ರಾಣಿ ಇದ್ಲಂತೆ, ಹಂಗಂತೆ ಹಿಂಗಂತೆ ಅಂತ ಕತೆ ಹೇಳ್ತಿದ್ರು. ಇವತ್ತು ಯಾರು ಹೇಳ್ಕೊಡೋರಿಲ್ಲ. ಧಾರವಾಹಿಲಿ ಹಿಂಗಾಯ್ತಂತೆ ಕಂತಾಯಿ, ಪುಟಕ್ಕನ ಮಗಳು ಹಿಂಗಾಯ್ತಂತೆ ಕಂತಾಯಿ, ಚೆನ್ನಕ್ಕನ ಮಗಳು ಹಿಂಗಾಯ್ತಂತೆ ಕಂತಾಯಿ, ಬರೀ ಇವೇ ಆಡ್ಕ ಕೂತವ್ರಲ್ಲ. ಅದಾಗೋದು ಬೇಡ. ನಗನಗ್ತಾ ನಾವು ಜೀವನವನ್ನ ಸಾರ್ಥಕತೆಗೊಳಿಸ್ಕೊಳ್ಬೇಕು. ನಗ್ನಗ್ತ ಜೀವನವನ್ನ ಸಾರ್ಥಕತೆ ಕಳಿಸ್ಕೊಳ್ಬೇಕು. ಯಾಕೆಂದ್ರೆ ನಗುವೇ ಜೀವನದ ಮರ್ಮ. ನೋಡಿ, ಈ ದೇಹ ಒಂದು ಸರ್ಕಾರ ಇದ್ದಾಗೆ, ಈ ದೇಹ ಒಂದು ಸರ್ಕಾರ ಇದ್ದಾಗ ಕೇಳಿಸ್ಕೊಳ್ಳಿ. ನಿಧಾನಕ್ಕೆ ಎದ್ದೋಯ್ತಾಳ್ ತಾಡಪ್ಪ, ಅಷ್ಟೊತ್ತಿನ ಮಾತಾಡ್ ಸಾಕಾಗವ್ರ ಇಬ್ರುವೆ. ಅದೇನ್ ಮಾತಾಡ್ಕೊಂಡ್ರ ಈ ರೋ ಸೌಂಡ್ ಒಳಗಡೆ ಏನು ಗೊತ್ತಾಗ್ಲಿಲ್ಲ. ಅವು ಹಾ ಅಂದವ್ರೆ, ಇವ್ರು ಹೇ ಅಂದವ್ರೆ, ಅಷ್ಟೇ, ಇನ್ನೇನು ಗೊತ್ತಾಗುದಿಲ್ಲ. ಇದಕ್ಕೊಂದು ಉದಾಹರಣೆ ಹೆಂಗೆ ಅಂದ್ರೆ ಅಪ್ಪಾಜಿ, ಇಬ್ರು ಕಿವುಡ್ರು ರೋಡಲ್ಲಿ ಸಿಕ್ಬಿಟ್ರಂತೆ. ಇಬ್ರು ಕಿವುಡ್ರು, ಇವ್ರು ಕಿವುಡ್ರು ಹೆಂಗೆ ಅಂದ್ರೆ ಪಟಾಕಿ ಹಸಿ ಅಟಂ ಬಾಂಬ್ ಹಸಿದ್ರು ಇಬ್ರು ಕಿವಿ ಕೇಳ್ತಿರ್ಲಿಲ್ಲ. ಒಬ್ಬ ಕಿವುಡ ಬ್ಯಾಗ್ ಹಿಡ್ಕ ಬಂದಂತೆ ರೋಡ್ಗೆ, ಇನ್ನೊಬ್ಬ ಕಿವುಡ ಎದುರುಗಡೆ ಸಿಕ್ಬಿಟ್ಟ. ಅಕ್ಕ ನಿನಗೆ ಹೇಳ್ತಾರ ಈ ಮಾತ ಕೇಳಿಸ್ಕೋ. ಇನ್ನೊಬ್ಬ ಕಿವುಡ ಇತ್ತಾಗ ಸಿಗ್ ಸಿಕ್ಬಿಟ್ಟ. ಒಬ್ಬ ಕಿವುಡ ಅಂದ, ಯಾರೋ ಬ್ಯಾಗ್ ಹಿಡ್ಕೊ ಹೋಯ್ತಿದ್ನಲ್ಲ ಅವನ್ನ ಕೇಳ್ದೆ, ಇನ್ನೊಬ್ಬ ಎದುರುಗಡೆ ಸಿಕ್ತನು. ಏನ್ಯಾ ಇವತ್ತು ಗುರುವಾರ ಪಾಂಡವಪುರ ಸಂತಗೋಯ್ತಾ ಇದೀಯಾ ಅಂದ. ಅವನಂದ, ಈ ಬ್ಯಾಗ್ ಹಿಡ್ಕೊ ಹೋಯ್ತಿದ್ನಲ್ಲ, ಥೋ ಬಿಡ್ತು ಅನ್ನೋ ಬಿಡತ್ತದೆ, ನಾನ್ಯಾಕೋ ಹಂಗ್ ಮಾಡನೆ ಸಂತ್ಗೋಯ್ತಾವನಿ ಅಂದ ಅವನು.
ಇಬ್ರು ಏನ್ ಹೇಳಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಅವನ್ಗೆ ಏನ್ ಹೇಳ್ದ ಇವ್ನಿಗೆ ಹಂಗೆ ನಮ್ಮ ಅಕ್ಕದಿರಿಬ್ರು ಮಾತಾಡ್ಕೊಂಡ್ರು, ಅವ್ವ ಒಳಕ್ ಹೋದ್ಲು, ಈಗ ಸುಮ್ಮನಾದ್ರು. ಹಿಂಗೆ ಈ ದೇಹ ಒಂದು ಸರ್ಕಾರ ಇದ್ದಾಗೆ ಈ ಸರ್ಕಾರದೊಳಗೆ ಹಲವಾರು ಜನ ಮಂತ್ರಿಗಳವ್ರೆ. ಆ ಮಂತ್ರಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ ಈ ಸರ್ಕಾರ ಚೆನ್ನಾಗಿರ್ತದೆ. ಒಬ್ಬ ಮಂತ್ರಿ ಏನಾರ ಮಿಸ್ ಮಾಡಿದ್ರು ಕೂಡ ಆ ಸರ್ಕಾರ ಧಮಾರ್ ಬಿದ್ದೋಗ್ಬಿಡ್ತದೆ. ಅದಕ್ಕೆ ಈ ಮ್ಯಾಲಿಂದ ಕೆಳಕಟ್ಟಿ ಹೇಳ್ಕೊಬತ್ತೀನಿ, ಯಾವ್ಯಾವ ಮಂತ್ರಿಗಳು ಎಲ್ಲೆಲ್ಲ ಅವ್ರೆ ಅಂತ ಲಿಗ್ವಾಗಿ ಕೇಳಿಸ್ಕೊಳ್ಳಿ, ಲಿಗ್ವಾಗಿ ನೋಡ್ಕೊಳ್ಳಿ. ಈ ಕೂದಲಿದೆಯಲ್ಲ ಇದು ಅರಣ್ಯ ಖಾತಾ ಸಚಿವರು. ಕಾಡು ಪ್ರಾಣಿಗಳ ಆರಂಭ ಆಗುದೇ ಇಲ್ಲಿಂದ. ನಮ್ಮ ಓದಿರಿಗೆಲ್ಲ ಚೆನ್ನಾಗ್ ಗೊತ್ತು, ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಭಾಷಣಕ್ಕೆ ತಕ ಕೂತಿರ್ತಾರೆ ಹುಲಿ, ಸಿಂಹ, ಕರಡಿ ಎಲ್ಲ ಹಿಡಿಕೆ. ಅವೇನಾರು ಎದ್ದೇಳಲಿಲ್ಲ ಅಂದ್ರೆ ಸೀರಣ್ಗೆ ತಗೊಬರ್ತಾರೆ, ಆ ಆ ಅಂತ ಎದ್ದೇಳ್ಸುದವ. ಅಲ್ಲಿಂದ ಒಂಚೂರು ಕೆಳಕ್ ಬಂದ್ರೆ ಕಣ್ಣಿದೆಯಲ್ಲ, ಇದು ರಕ್ಷಣಾ ಖಾತೆ. ಯಾರಿಂದ ರಕ್ಷಣೆ ಅಂದ್ರೆ ಸಾಲಗಾರರಿಂದ ರಕ್ಷಣೆ. ಎರಡ್ ಸಾವಿರ ರೂಪಾಯಿ ಕೊಟ್ರಲ್ಲ ಏನಾರ ಈ ಸಂದಿಲ್ ಕಂಡ್ರೆ ಆ ಸಂದಿಲ್ ದಢಾರ್ನ್ ಬಿದ್ದೆದ್ ಬಿಡುದು ಹಂಗೆ. ಅಲ್ಲಿಂದ ಒಂಚೂರು ಕೆಳಕ್ ಬಂದ್ರೆ ಈ ಮೂಗಿದೆಯಲ್ಲ, ಇದು ಹವಾಮಾನ ಇಲಾಖೆ. ಯಾರಟ್ಟಿಲ್ ಬಾಡ್ನೆಸರು ಚೆನ್ನಾಗ್ ಮಾಡಿದ್ದಾರೋ, ಬೋಂಡ ಚೆನ್ನಾಗ್ ಮಾಡಿದ್ರು ಅಂತ ಕೇಳ್ಕೊಂಡು ಹೋಗುದು. ಎಡಬಲ ಕಿವಿ ಇದೆಯಲ್ಲ, ಅದು ಮುಜರಾಯಿ ಇಲಾಖೆ. ದೇವಸ್ಥಾನದಲ್ಲಿ ಪೂಜಾರಪ್ಪ ಹೂ ಕೊಟ್ಟಿಟ್ಕೆ ತಠಾರ್ ತಕ್ ಮಡಿಕೊಂಡ್ಬಿಡುದು ಹಂಗೆ. ಅಲ್ಲಿಂದ ಒಂಚೂರು ಕೆಳಕ್ ಬಂದ್ರೆ ಬಾಯಿ ಇದೆಯಲ್ಲ, ಇದು ವಾರ್ತಾ ಮತ್ತು ಪ್ರಸಾರ ಖಾತೆ. ಕಂಡೋರ್ ಮನೆ ಸುದ್ದಿ ಆದ್ರೆ ಒಂದ್ ತಿಂಗ್ಳಾದ್ರೂ ಬಿಡುವಂಗಿಲ್ಲ, ಒಂದೂವರೆ ತಿಂಗ್ಳಾದ್ರೂ ಬಿಡುವಂಗಿಲ್ಲ, ಆಡತ್ಲೇ ಇರುದು. ಬಾಯಿಯೊಳಗಡೆ ಹಲ್ಲಿ ಇದೆಯಲ್ಲ, ಸಣ್ಣ ಕೈಗಾರಿಕೆ. ಇಂಥ ಟೈಮಲ್ಲಿ ನಿಪ್ಪಿಟ್ಟು ಚಕ್ಲಿ ಕೊಟ್ಬಿಟ್ಟಿದ್ರು ಒಳ್ಳೆ ಆಡ್ ಮನೆ ಗಳಸೋಕ್ ಪಡದಂಗ ಆಗುದು, ಕಟ್ಮಾ ಕಟ್ಮಾ ಕಟ್ಮನ್ ಕಟ್ಕ ಕೂತಿರ್ಬೋದಾಗಿತ್ತು. ಅಲ್ಲಿಂದ ಒಂಚೂರು ಕೆಳಕ್ ಬಂದ್ರೆ ಎದೆ ಇದೆಯಲ್ಲ, ಇದು ಮಿಲ್ಟ್ರಿ. ಹದಿನೈದು ಲಕ್ಷ ಸಾಲ ಮಾಡಿರ್ಲಿ, ಹದಿನೈದು ಮನೆ ಹಾಳು ಮಾಡಿರ್ಲಿ, ಎದೆ ಎತ್ಕೊಂಡೆ ತಿರ್ಗಾಡ್ತಾರೆ. ಬಲಗೈ ಇದೆಯಲ್ಲ, ಇದು ಮಧ್ಯಮ ಕೈಗಾರಿಕೆ, ತಟ್ಟೆಗೂ ಬಾಯಿಗೂ ನಿರಂತರವಾಗಿ ಸೇವೆ ಕೊಡುವಂಥದ್ದು. ಎಡಗೈ ಇದೆಯಲ್ಲ, ಇದಲ್ಲಿ ಇವಾಗ ನೋಡ್ಕೋಬೇಕು, ಕೊಳಚೆ ನಿರ್ಮೂಲನ ಮಂಡಳಿ. ಅಲ್ಲಿಂದ ಒಂಚೂರು ಕೆಳಕ್ ಬಂದ್ರೆ ಹೊಟ್ಟೆ ಇದೆಯಲ್ಲ, ಇದು ಆಹಾರ ನಾಗರಿಕ ಸರಬರಾಜು ಮತ್ತು ಉಗ್ರಾಣ ಖಾತೆ. ಏನ್ ಹದಿನೈದು ದಿನದಿಂದ ತಿಂದಿದ್ದೆಲ್ಲ ಹೊಟ್ಟೆ ಒಳಗೆ ತಾಡಾಕಬಿಟ್ಟು ಇನ್ಕಮಿಂಗ್ ಚೆನ್ನಾಗಿದ್ದು ಔಟ್ ಗೋಯಿಂಗ್ ಚೆನ್ನಾಗಿಲ್ಲ ಅಂದ್ರೆ ಬಗೆ ಬಗೆ ರಿಂಗ್ ಟೋನು. ಎಲ್ಲಾರ ಸೆಟ್ಟಲ್ಲೂ ರಿಂಗ್ ಟೋನ್ ಅದೇ ಕಣಪ್ಪ. ಹೊಟ್ಟೆಯಿಂದ ಒಂಚೂರು ಕೆಳಕ್ ಬಂದ್ರೆ ಕಾಲಿದೆಯಲ್ಲ ಸಾರಿಗೆ ಖಾತೆ. ಅವಣ್ಣ ಆಗ್ಲೇ ನಗ್ತಾವ್ನೆ ನೆನ್ಸ್ಕೊಂಡು. ಕಾಲು ಕಾಲು ಕನ್ನಡ ಸಾರಿಗೆ ಖಾತೆ. ಕಾರ್ ಇರ್ಲಿಲ್ದವಲ್ಲಿ ಓಡಾಡ್ಕೊಂಡು ನಡ್ಕೊಂಡ್ ತಿರ್ಗಾಡ್ಬೋದು, ಬಸ್ ಇರ್ಲಿಲ್ದವಲ್ಲಿ ನಡ್ಕೊಂಡ್ ತಿರ್ಗಾಡ್ಬೋದು. ಬಹಳ ಚೆನ್ನಾಗಿ ನಗ್ತಾ ಇದ್ದೀರಿ. ನಾನು ಎರಡು ಜಾಗ ಬಿಟ್ಬಿಟ್ಟಿವ್ನಿ, ನಿಮಗೂ ಕೇಳ್ದೇವ್ರು ಕಾಯ್ತಾ ಇಲ್ಲ, ನನಗೂ ಹೇಳ್ದೇವ್ರು ಕಾಯ್ತಾ ಇಲ್ಲ. ಎರಡು ಜಾಗ ಯಾವ್ದು ಬಿಟ್ಟಿದ್ದೀನೋ, ಒಂದು ಸಣ್ಣ ನೀರಾವರಿ, ಮತ್ತೊಂದು ರಸಗೊಬ್ಬರ ಖಾತೆ. ಬಿಡ್ರಿ ಜೋರಾಗಿ ಚಪ್ಪಳೆ ನೋಡ್ಮ ಹೆಂಗ್ ಹೊಡ್ದರಿ, ದಯಮಾಡಿ ಎಲ್ಲರೂ ಚಪ್ಪಳೆ, ದಯಮಾಡಿ ಚಪ್ಪಳೆ ಬರ್ಲಿ ನಿಮ್ಮಿಂದ. ಇದೇ ನಿಜವಾದ ಆರೋಗ್ಯ. ಈ ಸರ್ಕಾರ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರ್ಸೋಣ ಬಂಧುಗಳೇ.